Good morning ಎಲ್ಲರಿಗೂ. ನಾನು ಈಗಷ್ಟೇ ಲಾಗ್ ಶುರು ಮಾಡಾಕತ್ತೇನಿ. ಬಂದಿಲ್ಲೇ ಒಲೈತಿ ಸಾರಿಸ್ಕೊಂಡೆ ನಾನು. ಇನ್ನು ಬಾಗ್ಲಾತಿ ತೊಳೆದಿಲ್ಲ. ಅಂಗಳ ಕಸ ಗುಡಿಸಿ, ನಮ್ಮ ಗೌರಿ ಹಾಲು ಹಿಂಡಿ, ಲಕ್ಷ್ಮಿಗೆ ಹಾಲು ಕುಡಿಸಿ ಬಂದೇನಿ. ಇನ್ನು ಕಸಾತಿ ಎಲ್ಲ ಗುಡಿಸೇನಿ. ಬಾಂಡೆ ಇದಾವೆ, ಒಂದು ಪುಟ್ಟಿ ಬಾಂಡೆ ತಿಕ್ಬೇಕು. ಮಾರ್ನಿಂಗ್ ರುಟೀನ ಹೆಂಗಿರ್ತೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ನೋಡ್ಕೊಂಬರ್ನಂತೆ ಬರ್ರಿ. ಈಗಷ್ಟನ ಪೂಜೆ ಮುಗೀತು ನೋಡ್ರಿ. ನಮ್ಗೆ ಮಲ್ಲಿಗೆ ಹೂ ಒಂದು ಸಿಗಂಗಿಲ್ಲ. ಮಲ್ಲಿಗೆ ಹೂ ಸಿಕ್ಕರೆ, ಮಲ್ಲಿಗೆ ಹೂ, ಶಾಂತಿಗೆ ಹೂ ದೇವ್ರಿಗೆ ಏರ್ಸಿದ್ರೆ ಎಷ್ಟು ಚಂದ ಕಾಣಿಸ್ತಾವೆ. ನಾನಿವತ್ತು ತುಪ್ಪದ ದೀಪ ಹಚ್ಚೇನಿ, ನಾಲ್ಕು ದೀಪ ಹಚ್ಚೇನಿ, ಅಂದ್ರೆ ಎರಡು ದೀಪ ಎಕ್ಸ್ಟ್ರಾ ಹಚ್ಚೇನಿ. ನಾವು ಕೋಳಿ ಮರಿಗೆ ಇಟ್ಟಿದ್ವಿ ಎಲ್ಲ ಮರಿ ತೆಗ್ದೈತೆ ನೋಡ್ರಿ. ಬರೀ ಹನ್ನೆರಡು ಇದ್ದಂಗೆ ಅದಾವೇನು.
ಇವತ್ತಾಗೈತ ಐತಿ.
ಹ್ಞೂ ಇಪ್ಪತ್ತೆರಡು ಏನು ಇಪ್ಪತ್ತ್ಮೂರು ತತ್ತಿ ಇಟ್ಟಿತ್ತು. ಹನ್ನೆರಡು ಅಂತಂದ್ರೆ ಎಷ್ಟು, ಹತ್ತು ತತ್ತಿ ಕೆಟ್ಟಂಗೆ ನೋಡ್ರಿ. ಅವು ಬಿಸ್ಲಿಗೆ ಇದು ಫಸ್ಟ್ ಟೈಮ್ ಇದನ್ನ ಮರಿಗೆ ಇಟ್ಟಿದ್ದು. ಅದ್ರ ಮ್ಯಾಗ ಐತ್ ನಾವ ಒಳಗೆ ಹೋಗೈತಲ್ಲಿ.
ಹ್ಞೂ.
ಫಸ್ಟ್ ಟೈಮ ಇಟ್ಟಿದ್ದು. ಹನ್ನೆರಡು ತಕೊಂಡೈತಿ. ಈಗ ಬ್ಯಾಸ್ಲಿ ಬ್ಯಾಸ್ಗೆಗೆ ತತ್ತಿ ಕದ್ಲ್ಯಾವ, ಕೆಟ್ಟಾವ ಒಳಗೆ. ಆತ.
ಇಟ್ಟಿದ್ದ ಎತ್ತಿ ಕಾಯಿಗೆ.
ಹ್ಞೂ
ಇದೊಂದ ಇಟ್ಟಿದ್ದಿ ಮರಿ ತಗ್ಸಾಕ.
ಹ್ಞೂ ಕೋಳಿಗೆ ಏನಾಗ್ಯಾವ ಏನು ಮಾಡ್ಯಾವ ಗೊತ್ತಿಲ್ರಿ. ಕೋಳಿಗೆ ಏನು ಅದು ಅಂದ್ರೆ ಒಳಗನ ಮನೆ ಒಳಗನ ನಿಂದ್ರಿಸ್ಕೊಡಂಗಿಲ್ಲ. ಹಂಗೆ ಮೈ ತುಂಬ ಹರಿದಾಡೋದ ಹರಿದಾಡೋದ. ಹೊಳ್ಳಿ ಜಳಕ ಮಾಡ್ದಾಗ ಇದಿಲ್ಲ ಅಂದ್ರೆ ಅರ್ಬಿ ಒಳಗಂತೂ ಸೇರಿದ್ರೆ ಮುಗೀತು ಕತಿ, ಅಷ್ಟು ಕೆಟ್ಟದ್ದು. ಯಾಕಂದ್ರೆ ಬ್ಯಾಸಿಗೆಲ್ಲ ಈಗ ಒಂದಿನ ಬಿಟ್ಟು ಒಂದಿನ ಬಿಟ್ಟಿರ್ತೇವೆ ಅದನ್ನು ಕಾಳು ಕಾಳು ತಿನ್ನಾಕ ನೀರು ಕುಡಿಯಾಕತ್ತಿ. ಆದರೂ ಆದಂಗೆ ಅಂತ ಅನ್ಸಾಕತೈತಿ. ನೋಡ್ಬೇಕು. ಅದ್ರ ಸಂಬಂಧನ ಹೊರಗೆ ಮುಚ್ಚಿನಿಲ್ಲ, ಒಳಗಿರ್ತಿದ್ದು. ಇನ್ನು ಇಲ್ಲೇ ಬುಟ್ಟಿ ಒಳಗನ ಕಾಳು ಹಾಕಿ ಒಂದು ಐದಾರು ದಿನ ಇದನ್ನು ಮಾಡ್ಬೇಕು. ಬ್ಯಾಸ್ಗೆಲ್ಲ ಬಿಸಿಲು ಭಾಳ, ಬಿಸಿಲಿಗೂ ಮರಿ ಬದುಕಂಗಿಲ್ಲ ಬ್ಯಾಸ್ಗೆ ಟೈಮಲ್ಲಿ ನಾವು ಮರಿ ತೆಗ್ಸಿದ್ವಿ ಅಂದ್ರೆ. ಮತ್ತು ಕಬ್ಬೊಂದು ಎತ್ತರ ಆಗೈತಿಲ್ಲ, ಮುಂಗ್ಲಿ ಏನಾರ ನೋಡ್ತಂದು ಒಂದು ಮರಿನೂ ಬಿಡಂಗಿಲ್ಲ ಅದು. ಮರಿ ಅಂದ್ರೆ ಭಾಳ ಇಷ್ಟ ಅದಕ್ಕೆ ಮುಂಗ್ಲಿಗೆ. ಬೆಕ್ಕೇನಿಲ್ಲ, ಮುಂಗ್ಲಿದೊಂದು ಮತ್ತು ನರಿದೊಂದು ಕಾಟ ಜಾಸ್ತಿ. ಹನ್ನೆರಡು ಅದಾವಲ್ಲ, ಹನ್ನೆರಡೂ ದೊಡ್ಡ ಆದ್ರೆ ಖುಷಿ. ಯಾಕಂದ್ರೆ ಮರಿ ತೆಗಸಬಾರ್ದಂತ ಅನ್ಕೊಂಡಿದ್ದು ನಾನು. ಏನು ಆಕತ್ತಂದ್ರೆ ಮನೆ ಮುಂದೆ ಕಬ್ಬು ಅದನ್ನ ಇದನ್ನ ಭಾಳ ಲುಕ್ಷಣ ಮಾಡಾಕತ್ತು. ಅದ್ರ ಸಂಬಂಧ ತೆಗ್ಸ್ಬಾರ್ದಂತ ಅನ್ಕೊಂಡಿದ್ನಿ, ಮತ್ತು ತೆಗ್ಸೇನಿ. ಕೋಳಿ ಒಂದು ಹತ್ತು ಹದಿನೈದು ಕೋಳಿ ಇದ್ದು ಅಂದ್ರೆ ದಿನಾ ತತ್ತಿ ಹಾಕಿದ್ವು ಅಂದ್ರೆ ನಮಗೂ ತಿನ್ನಾಕ ಆಕ್ಕವು. ಮತ್ತು ಮಾರಿದ್ರೆ ಹತ್ತು ರೂಪಾಯಿಗೆ ಒಂದು ತತ್ತಿ ಹೊಕ್ಕಲ್ಲ, ಮಾರಾಕೆ ಬರ್ತೈತೆ ಅಂಥೇಳಿ ತೆಗ್ಸೀನಿ ನಾನು. ನೋಡ್ಬೇಕಾದ್ರೆ ಮನೆ ಮುಂದೆ ಭಾಳ ಅಂದ್ರೆ ಭಾಳ ಲುಕ್ಷಾನ್ ಮಾಡ್ತಾವೆ. ಕ ಕಬ್ಬತ್ತಿ ಸಣ್ಣ ಇದ್ದಾಗ ಬೆಳಿಬೇಕಾದ್ರೆ ಗೊತ್ತಿಲ್ಲ, ತಿನ್ನಾಕರ ಬರ್ತಾವು ಅಂತೇಳಿ ತೆಗ್ಸೇನಿ. ನೋಡೋಣಂತ ಏನಕ್ಕೈತೆ, ಚಲನ್ ತಮಗೆ ದೊಡ್ಡ ಆಗ್ಲಿ ಅಂತೇಳಿ ಅನ್ಕೊಳಕತ್ತೇನಿ. ಒಂದಿಷ್ಟು ಕೋಳಿಗಳು ಗಿಡದಾಗ ಕುಂದ್ರಾಕತ್ತ ನೋಡ್ರಿ. ಇಲ್ಲೊಂದೈತಿ, ಅಲ್ಲೊಂದೈತಿ, ಎರಡು ಕುಂತಾವ, ಎಷ್ಟು ಕುಂತಾವ ಕಾಣಿಸಂಗಿಲ್ಲ, ಗಿಡದೊಳಗೆ ಕುಂತಾವ. ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣಂತ. ಊಟ ಬೇಡ, ಇಲ್ಲೇ ಮಾಡೋಣ್ರಿ.
ಚಿಲ್ಲಿ ಎಲ್ಲಿ ಬರೋಣ?
ನಮ್ಮ ಕಿರಣ ಕೀರ್ತಿ ಎಗ್ ರೈಸ್ ತೊಗೊಂಬಂದಾರ. ಅವ್ರು ಬೇಡ ಅಂತಂದ್ರು, ಅವ್ರು ತಿನ್ನೋಂಗಾಗೈತಂತ ಮನ್ಯಾಗ ತತ್ತಿಲ್ಲ. ಇವತ್ತು ತತ್ತಿ ತಕೊಂಡಿಲ್ಲ, ಏಸ್ ಆಕೈತೇನು. ನೀವು ಹಾಕೊಂಡ್ ತಿನ್ರಿ, ನಾವು ತಿನ್ನಂಗಿಲ್ಲ. ನಾನಂತೂ ರೈಸ್ ತಿನ್ನಂಗಿಲ್ಲ. ಏಸ್ ತಂದಾನ ನಿಮ್ಮ ಮಾಮಾಗ ತಂದಿದ್ರೆ ಅವ್ನಿಗೆ ಇಡ್ರಿ, ನಿಮ್ಗೆ ಹಾಕೊಂಡು ತಿನ್ರಿ.
ಬಜ್ಜಿ ಅದ ನೋಡಿ ತಿನ್ನಿ.
ಅವ್ವ, ನನ್ನ ಗಂಡ ನಂಗೆ ಬಜ್ಜಿ ತಂದಾನಂತ. ಮುಂಜಾನೆ ಊಟ ಮಾಡಿಲ್ಲ, ಮಧ್ಯಾಹ್ನ ಊಟ ಮಾಡಿಲ್ಲ, ಈಗ ಊಟ ಮಾಡ್ತೀನಿ. ಊಟ ಮಾಡಿ ಆಮೇಲೆ ಸಿಗ್ತೇವೆ.
ಯಾಕ ಮುಂಜಾನೆ ಮುಂಜಾನೆ ಯಾಕೆ ಮಾಡಿ?
ಹೊಟ್ಟೆ ಹಸ್ತಿರ್ಕಿಲ್ಲ, ಅದಕ್ಕೆ ಊಟ ಮಾಡಿಲ್ಲ. ಪ್ಯಾರ್ಲನ್ ತಿನ್, ಎರಡು ಹೋಳು ಪ್ಯಾರ್ಲನ್ ತಿಂದೇನಿ.
ಆಯ್ತು ಆಯ್ತು ಬಿಡು, ನಿನಗೆ ಯಾರು ತಿನ್ನಂದ್ರ?
ಈಗಾಗಲೇ ಒಂದು ಗುಟ್ಟಕ್ಕೆ ಎರಡು ಗುಟ್ಟಕ್ಕೆ ಚಾ ಕುಡ್ದೇನಿ, ಸಾಕಷ್ಟ.
ನಿನಗೆ ಯಾರು ಏನು ತಿನ್ನಂತ?
ಫೋನ್ ಬಂತಪ್ಪ. ಕಲಿಲ್ಲ ಅಂದ್ರೆ ಮತ್ತೆ ಮತ್ತೇನೈತಿ?
ಈಗ ಕಸ ಬಾ ನೀನು ಮುಂದಿನ ವಾರದಾಗ.
ತಗೋರಿ, ನೀವು ಇಟ್ಕೋರಿ ಚುಮ್ಮರಿ. ಓ, ರೊಕ್ಕ ವಾಗಾತ್ ಮಾಡಿ ಇಟ್ಕೋ.
ಬಾ ನೀ ಅಲ್ಲಿ.
ಫೋನಾಗ ಇಟ್ಕೋತ್ಯಾ?
ಹ್ಮ್.
ಅವ್ರ್ ದುಡ್ಡ್ ಕಸ ತೆಗಿ, ನೀ ಇಟ್ಟ ಪಗಾರ
ಫೋನ್ನಾಗ ಅಕ್ಕ
ಮತ್ ಕಿಶೆದಾಗಿಲ್ಲ.
ಇವ್ ಚಂದಂಗ ಇಟ್ಕೋರ ನೀ ರೊಕ್ಕ.
ಚೀಲದಾಗ.
ಹ್ಮ್.
ಫೋನಿಂದ ಇಟ್ಟು ಕವರ್ದಿಂದ ಇಟ್ಕೋ.
ಒಂದ್ ಸಾವಿರ ರೂಪಾಯಿ ಕೊಟ್ಟಾರ ಅಂತ ಹೇಳ.
ಹ್ಮ್.
ಯಾರ ಮತ್ತ ಕಪ್ಪಡ ಇಟ್ಕೊಂಡ್ ಎಲ್ಲಾರ ಕರ್ದಿ.
ಏಪಾ, ಇಷ್ಟು ಅದ್ರಾಗ ಇಟ್ಕೋತಿ?
ಇಲ್ಲ.
ಈ ಬಸ್ ಚಾರ್ಜ್ ಕಡ್ಯಾಕ ಇಟ್ಕೋ.
ಕಿಶೆ ಇಟ್ಕೋತಾನೆ.
ಹ್ಞೂ, ನೂರು ರೂಪಾಯಿ.
ಇಟ್ಕೋ ಇಟ್ಕೋ ಬರ್ರಿ. ಏನಾರ ತಗೋ, ಅರ್ಬಿ ಗಿರ್ಬಿ ತಗೋ.
ನೀರಿನ ಬಾಟ್ಲಿ ಇಟ್ಕೊಂಡಿ?
ಹಂಗೆ ಮಾಡ್ತೀವಿ ಬಿಡ.
ನೀರಿನ ಬಾಟ್ಲಿ.
ಅಲ್ಲ, ಹೌದು.
ಏನೋ ಸಿಗ್ಲಿಲ್ಲ.
ಹ್ಞೂ
ಅಲ್ಲಿ ಮಾನ್ಯ ಒಂದ್ ಐತಿ ತಂದಿಲ್ಲ.
ಫೋನ್ ತಕೋತೀನಿ ಆಗಲೇ ಬಿದ್ದೋದಿ.
ಹ್ಞೂ, ತೊಗೊಂಬರೋ ಮತ್ತೆ. ಚುಮ್ಮರಿ ಹಾಕ್ಯಾನ ನೋಡು ಅದ್ರೊಳಗೆ.
ಫೋನ್ ಹಿಡ್ಕೋತಿಲ್ಲ ಈಗ.
ಹ್ಮ್.
ಬಿದ್ದು ಅಂದಿ.
ಕಿಶೆದಾಗ ಇಟ್ಕೊಳಕ್ ಬಿಡಪ್ಪ, ರೊಕ್ಕ ಕಳ್ಕೊತಿ.
ಫೋನ್ ಅಲ್ಲೇ ಇಟ್ಕೊ. ಫೋನ್ ಹಿಂಗೆ ಹೊಳಗೆ ತೆಗಿತಾನಲ್ಲ, ಅದ್ರ ಜೊತೆ ಬಂದ್ಬಿಡ್ತಾವ.
ಹ್ಞೂ ಹ್ಞೂ
ಈಗ ಬೀಳೋದಲ್ಲ. ಹ್ಞೂ, ತಗೊಂಡ್ಬಿಡ ಅವ್ನು ಬಸ್ಸಿಗೆ.
ಅದ್ರ ಚುಮ್ಮರಿ ಇದಾವ.
ಹ್ಮ್.
ಈಗ ನಾಷ್ಟ ಮಾಡಿರಿ. ಎಲ್ಲಾರ ಸವದತ್ತಿ ತಿ ಹೋದಿಂದ ಮತ್ತೆ ಹೊಟ್ಟೆ ಹಸಿತಂದ್ರೆ ಅಕ್ಕಿ ತಿಂತೇನಂದ್ರೆ ಅಕ್ಕಿಗೆ ತಿನ್ಬೇಡ ಅಂತ ಹೇಳ್ಬೇಡ, ತಿನ್ಲಿ. ಬಸ್ನಾಗ ಏನು ಆಗೋದಿಲ್ಲ.
ಹಾ. ಹ್ಮ್.
ನೀ ತಿನ್ನಲಿಲ್ಲ ಅಂದ್ರೆ ಬಿಡು, ಆಕಿ ತಿಂತಾಳೆ, ಬೈಯಾಕ ಹೋಗ್ಬೇಡ ಆಕಿನ.
ಹ್ಮ್.
ನೀರು ಮಜ್ಜಿಗೆ ಇಟ್ಕೊಂಡಿ ಅದ್ರೊಳಗೆ?
ನೀರಿನ ಡಬ್ಬಿ ಐತಿ.
ಮಜ್ಜಿಗೆ ಕುಡೀರಿ.
ಹ್ಮ್, ನೀರಿನ
ಅದನ್ನ ಇದನ್ನ ತೊಗೊಂಡು ಕುಡಿಯಾಕ ಹೋಗ್ಬೇಡ್ರಿ, ಮಾಜಾ ಗೀಜಾ ಆತಿ.
ಇಲ್ಪ ನೀರು ತುಂಬ್ಕೊ.
ತೊಳವೇನ ಚಾವಿ ಚಾಲು ಮಾಡ್ಕೊ. ಒಳಗೆ ನೀರು ಹಾಕಿ ತೊಳೆದಿಲ್ಲ. ಪೂರ್ತಿ ಚಾಲು ಮಾಡ, ಕಪಿ ಮಾಸಿದ್ರೆ ಹೋಕ್ಕೈತಿ.
ಎಷ್ಟೊತ್ತಿಗೆ ಒಂಬತ್ತಕ್ಕೆ ಬರ್ತಾರ ಅವ್ರ ಹುಡುಗರು?
ನೀವು
ಈ ಟೈಮ್ ಕಟ್ಟಿ ಒಂದ ಈಗ ಹತ್ತು ಮುಗಿದು
ಹ್ಮ್ ಅದು ಒಂದೇ ಎಳ್ದು ಹೋಗ್ಬಿಡ್ರಿ.
ತಾಸಕತ್ತಿ
ಖಾಲಿ ಇದ್ದಾಗ ಹೋಗುರಂತಿರಳ, ದಗದಿದ್ದಾಗ ದಗದಕ್ಕೆ ಹೋಗ್ಬೇಕು.
ಬಂದ್ ಗಂಟೆ ಬಿಡ್ತಾರ ಅವರು. ಈಗ ಒಂಬತ್ತು ತಾಸು
ಹ್ಞೂ
ಆ ಒಂದ್ ತಾಸು ಆಗತ್ತಲ್ಲ ಮರ, ಯಾವ್ದು ಹೋಗತ್ತೆ.
ಮತ್ತು ಅವ್ರು ಪಡ ಕೊಡ್ತಿರ್ತಾರೆ ಹನ್ನೆರಡು ಅಂತಾರ ಹನ್ನೆರಡು ಪಗಾರ ಗದ್ಲ.
ಖಾಲಿ ಇದ್ದಾಗ ಹೋಗೋದು, ದಗದಿದ್ದಾಗ ಯಾಕದು?
ನಿನ್ನ ಆಚೆ
ನಿಂದೆಲ್ಲ ಐದು ವಾಚ ಹಾಕು.
ಎಲ್ಲ ದುಡ್ಡು ಬಂದದು.
ನೀ ಮನ್ಯಾಗ ಕೊಡ ಪಗಾರ ಐದ್ನೂರು ನಿಮ್ಮ ಹೋಗಿ ಕೊಡ ಸಂತಿಗೆ.
ದೇವಿ ಏನು ಮಾಡಕತ್ತಿದ್ದೀಳ?
ಹಾ.
ಹಾಂ, ಮತ್ತೇನೇನದ ನೋಡಿ ನಿಮ್ಮ
ಹ್ಮ್.
ನಿಂಗೆ ಹೊಟ್ಟೆ ಹಸಿದ್ರೆ ಚುಮ್ಮರ್ತೆ, ನಾವೇನು ಅನ್ನೋದಿಲ್ಲ.
ಹ್ಮ್.
ಏನು ಅನ್ಬೇಡಪ್ಪ ಆಕಿಗೆ.
ಹಾ, ನೀರು ಬಿಟ್ಟೆ.
ವಾಗಾತ್ ಮಾಡಿ ಕರ್ಕೊಂಡು ಹೋಗಿಕಿನ.
ಎಲ್ಲಿಟ್ಟೆ ನೀರು ಬಿಟ್ಲೆ? ಇದು ಇಟ್ಟೆ. ಇದು ನೋಡ್ಕೋತಾನೆ.
ಅಲ್ಲಿ ಹತ್ತು ಮುಂದೆ ನೀನ ತಗೋ, ಆಕಿ ಹತ್ತಾಗ ಹೋಗೋದಿಲ್ಲ.
ಹ್ಮ್. ಹ್ಮ್.
ಇಕ್ಕಟ್ಟು ಅಲ್ಲಿ ಇಳದಿಂದ ಕೊಡು.
ಹ್ಮ್.
ವಜ್ಜ ಕಾಳು ಬೇಡ ಹಾಕೊಂಡಕ್ಕಿರೆ.
ಬೇಡ.
ಅವೇನ್ ಬಸ್ನ್ಯಾಗ ಹೊತ್ಕೊಂಡ್ ಕುಂಡಿರ್ತಾರ, ನಾವು ತಲೆ ಹೊತ್ಕೊಂಡ್ ಕುಂಡಿರ್ತಾರ.
ಒಂದು ಹಾಕೋತೀಯ?
ಅಲ್ಲೇನು ತಿನ್ನೋ ಬಿಡುದು.
ಹ್ಞೂ,
ತಿನ್ನೋದು
ಕುಂಡ್ಲಿಕಾಯಿ ನಿಮ್ಮ ಅಮ್ಮಗಾರ ಬಾ ಹೊಲ್ದಾಗ ಆಕೆ.
ಅವ್ರು ಸೇರ್ಸ ಅವ್ರು ಹೊಲ್ದಾಗ ಅದಾರ, ಇದು ಧಾರವಾಡಕ್ಕೆ ಹೋಕ್ಕಾರ.
ಒಂದು ಹಾಕೊಂಡು ಹಾಕೈತಿ.
ಇಲ್ಲೆಲ್ಲ ನೋಡಿ, ನೀನು ಯಾರಿಗಾರು ಕೊಟ್ಟರೆ ಕೊಡ್ಬೇಕಿಲ್ಲ. ವಜ್ಜ ಆಕೈತೆ ನೋಡಪ್ಪ.
ಹ್ಮ್, ಇಲ್ಲ. ಮತ್ತೆ ಏನು ಗೊತ್ತ ಮತ್ತೆ ಏನಿಲ್ಲ, ನಾನು ಅರ್ಬಿ ಹಾಕೊಂಡೆ.
ಅದಕ್ಕೆ ಮೇವಾಗಿತ್ತಲ್ಲ ಖಾನ ಚಲ್ಕೊಂಡಿರ್ತಲ್ಲ, ಇದನ್ನ ತಗೋದಿಗೆ ಅವಕ್ಕೆ ಅದಕ್ಕೆ ಆಕಳಿಗೆ ಅದನ್ನ ಅಲ್ಲೇ ಬಿಡಬಾರ.
ಹ್ಞೂ, ನಮ್ಮ ಗೌರಿನ ಫ್ರೆಶ್ ಆಗಿ ಜಳಕ ಮಾಡ್ಸಾಕತ್ತೇನಿ. ನಾನು ಹೋಗಿ ಏನು ನೀರಾಗ ಕುಂತೇನಿ ಜಳಕ ಮಾಡ್ಬೇಕಂತ ಹೇಳಿ. ಅದು ಬೇರೆ ಏನು ಅನ್ಕೊಳಕ್ ಹೋಗ್ಬೇಡ್ರಿ. ಜಳಕ ಮಾಡ್ಬೇಕಂತ ಅಲ್ಲಿ ತಲೆ ಬಾಚ್ಕೊಂಡು ಕಾಡಮ್ಯಾಗ ಕುಂತೆ, ನೀರಿದ್ದು ನೀರು ನೋಡಿಲ್ಲ. ಅದು ಆಗುಲಿ ಗಿಡ ತಿನ್ನಾಕತ್ತ ತಿನ್ ತಿನ್ನ ನಿಂದ ಈಗ.
ನಾನು ಅಲ್ಲೇ ತೊಳಿಬೇಕಿತ್ತು, ನಾವು ಇಲ್ಲಾದ್ರೆ ಇಲ್ಲೇ ಹೂವಿನ ಗಿಡಕ್ಕೆ ಆಗ್ತೈತಿ ಅಂತೇಳಿ ಇಲ್ಲಿ ತೊಳ್ಯಾಕ ಬಂದೆ ನಾನು. ಹುಲ್ಲಿದಾವ ಅದ್ರೊಳಗೆ. ಮಮ್ಮಿ ಏನು ಮಾಡಿದ್ರ ಇನ್ನು ನಮ್ಗೆ ಇದಾಗ್ತದೆ. ಮೈ ತೊಳ್ಯಾಕತ್ರ ಅದಕ್ಕೆ ಆನಂದ, ಪರಮಾನಂದ ಅದಕ್ಕೆ. ಬ್ಯಾಸ್ಗಲ್ರಿ ಈಗ, ಹಂಗಾಗಿ ಖುಷಿ ನಮ್ಮ ಗೌರಿ ಫುಲ್. ಕರೆ ಕರೆ ಸರಿ ಸರಿ ಕಡೆ. ಮೋತಿ ಒಂದು ತೊಳಸ್ಕೊಳಂಗಿಲ್ಲ ಈಗ. ಮೋತಿ ತೊಳೆದ್ರ ಬರ್ತೈತಿ.
ನಮಸ್ಕಾರ ಎಲ್ಲರಿಗೂ, ಎಲ್ಲ ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈ ವ್ಲಾಗ್ ಶುರು ಮಾಡಾಕತ್ತೀನಿ. ಇವತ್ತಿನ ವ್ಲಾಗ್, ಇವತ್ತಿನ ರೊಟೀನ ಹೆಂಗಿರ್ತೈತೆ ಅಂತ ಹೇಳಿ ಶೇರ್ ಮಾಡ್ತೀನಿ.
ಈಗಷ್ಟನ್ನ ಎದ್ದೇನಿ, ಇದನ್ನು ಹೊರಗಿನಷ್ಟೇ ಕಸ ಗುಡಿಸಿ ನಮ್ಮ ಮನೆಯವ್ರಿಗೆ ಚಹಾ ಬೇಕಂತ, ಹಾಗಾಗಿ ಚಹಾ ಕಾಸು ಕೊಡ್ತೇನೆ. ನಿನ್ನೆ ಹಾಲು ಒಯ್ಲಿಲ್ಲ, ಒಂದಿಟ್ಟು ಹಂಗೆ ತೆಗೆದು ಫ್ರಿಜ್ನಾಗ ಇಟ್ಟಿದ್ದೆ, ಹಂಗದವ ಅದು ಫುಲ್ ಐಸ್ ಆಗಿಬಿಟ್ಟಿತ್ತು. ಸಮ್ಮರ್ ಟೈಮಲ್ಲಿ ಜಾಸ್ತಿ ಇದನ್ನ ಇಟ್ಟಿರ್ತೇ ಇಲ್ಲ, ಹಾಗಾಗಿ ಐಸ್ ಆಗಿಬಿಟ್ಟಿತ್ತು. ಅದನ್ನು ಕಾಸಕ್ಕಂತ ಇಟ್ಟೇನಿ. ಈಗ ಚಹಾ ಕಾಸ್ಬೇಕು. ಚಹಾ ಕಾಸಿ ನೋಡೋಣ್ರಿ ಇವತ್ತಿನ ರೊಟೀನ್ ಹೆಂಗೆಲ್ಲ ಹೋಕೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಚಹಾ ಪುಡಿ ಖಾಲಿ ಆಗಿತ್ತು, ಚಹಾ ಪುಡಿ ತೊಗೊಂಬಂದ ನಮ್ಮ ಮನೆಯವರು. ಇವು ಹೆಂಗಿದ್ರು ಖಾಲಿ ಇದಾವ, ಹಾಗಾಗಿ ಇದ್ರೊಳಗನ ಹಾಕೋತೇನೆ ನಾನು. ಯೂಸ್ ಮಾಡಕ್ಕಂದ್ರೆ ತಂದಿರ್ತೈತಲ್ಲ ಪ್ಲಾಸ್ಟಿಕ್ ಡಬ್ಬಿಗಳು, ಅದ್ರಾಗ ಇದ್ರಾಗ. ಹಾಕ್ಬೇಕಂತನ ಏನಿಲ್ಲ. ಇದು ಮತ್ತು ನಾನು ಒಂದು ಡಬ್ಬಿಯೊಳಗೆ ಹಾಕಿಟ್ಟಿರ್ತೇನೆ, ಇಲ್ಲಾಂದ್ರೆ ಹಿಂಗೆ ಸುತ್ತಿ ರಬ್ಬರ್ ಹಾಕಿಟ್ಟಿರ್ತೇನೆ ಇದಕ್ಕೆ, ಗಾಳಿ ಆಡಬಾರ್ದು ಅಂತ ಹೇಳಿ.
ಇಡ್ತೇನೆ. ಕೀರ್ತಿ ಮತ್ತು ಕಿರಣ್ ಹೋದಿಂದ ಹೊಳ್ಳಿ ನನಗೇನು ವಿಡಿಯೋನ ಮಾಡೋಕ್ಕಾಗಲಿಲ್ಲ. ಇದು next day morning video clipping. Morning video ಮಾಡ್ಬೇಕಂತ ಅಂದ್ಕೊಂಡೆ, ಮತ್ತು ಮಾರ್ನಿಂಗ್ ನನಗೆ ಯಾಕೋ ಸಿಕ್ಕಾಪಟ್ಟೆ ಬೇಜಾರು, ತಲೆನೋವು ಶುರು ಆಗ್ಬಿಡ್ತು ನನಗೆ. ಹಾಗಾಗಿ ಮತ್ತೆ ನನಗೇನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸಾರಿ, ದಯವಿಟ್ಟು ಕ್ಷಮಿಸ್ರಿ. ಎರಡು ಮೂರು ದಿನದ ವಿಡಿಯೋ ಕ್ಲಿಪ್ಪಿಂಗ್ನ ಇದು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಯಾಕಂದ್ರೆ ನಿಮಗೂ ರುಟೀನ್ ಅಂತಂದ್ರೆ ಮುಂಜಾನೆಯಿಂದ ಸಂಜೆವರೆಗೂ, ಇಲ್ಲಾಂದ್ರೆ ಮುಂಜಾನೆಯಿಂದ ಮಧ್ಯಾಹ್ನದವರೆಗೂ ಕಂಪ್ಲೀಟ್ ಒಂದು ದಿನದ ರುಟೀನ್ನ ನೋಡಿದ್ರೆ ನಿಮಗೂ ಖುಷಿ ಅಂತ ಅನಿಸ್ತೈತಿ. ಬಟ್ ಸದ್ಯಕ್ಕೆ ಯಾಕೋ ಏನೋ ಗೊತ್ತಿಲ್ಲ, ವಿಡಿಯೋ ಮಾಡೋ ಮನಸ್ಸು ಆಗಲ್ತ, ಏನೋ ಒಂಥರ ಬೇಜಾರು ಮನಸ್ಸಲ್ಲಿ. ಬಹುಶಃ ನಿಮಗೂ ಗೊತ್ತಾದರೂ ಆಗ್ಬೋದು.
ಗೊತ್ತಿಲ್ಲ, ಅದು ದಿನ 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 ದಿನಕ್ಕೆ ದಿನ ಜಾಸ್ತಿ ಮನಸ್ಥಿತಿ ಹಾಳಾಗತೈತಿ. ಅದ್ರ ಸಂಬಂಧ ಆದಷ್ಟು ನಾನು ಇಷ್ಟ ಆಗೋ ನಿಮ್ಗೆ ಇಷ್ಟ ಆಗೋ ಥರ ರೊಟೀನ್ನ ಶೇರ್ ಮಾಡ್ಕೋಬೇಕಂತ ಅನ್ಕೋತೀನಿ. ಯಾಕಂದ್ರೆ ಮನಸ್ಸು ಕೈ ಕೊಟ್ಟಾಗ ದೇಹನೂ ಅದಕ್ಕೆ ಸಪೋರ್ಟ್ ಮಾಡೋಂಗಿಲ್ಲ. ನೀವು ಅರ್ಥ ಮಾಡ್ಕೋತೀರಂತ ಅನ್ಕೋತೀನಿ. ನಾನು ಮತ್ತೆ ಮೊದಲಿನ ಥರ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಒಂದಿನ ಮನಸ್ಸು ಸರಿ ಇದ್ದರೆ ಮತ್ತೊಂದು ಎಂಟು ದಿನ ಮನಸ್ಸು ಸರಿ ಇರೋಂಗಿಲ್ಲ. ಅದು ಗೊತ್ತಿಲ್ಲ, ಕಂಪ್ಲೀಟ್ಲಿ ಮೆಂಟಲಿ ಡಿಸ್ಟರ್ಬ್ ಆಗಿಬಿಟ್ಟೇನಿ. ನಾನಿಲ್ಲೇ ಮೈಸೂರು ಸೆಮಿ ಸಿಲ್ಕ್ ಸೀರೆನ ಶೇರ್ ಮಾಡಾಕತ್ತೀನಲ್ಲ ಫೋಟೋನ, ಇದರಲ್ಲಿ ನಿಮ್ಗೆ ಯಾರಿಗಾದರೂ ಬೇಕಂತಂದ್ರೆ ನೀವು ಡಿ ಎಮ್ ಮಾಡ್ಬೋದು. ನಂಬರೇನು ಶೇ ನಂಬರ್ ಏನು ಡಿಸ್ಪ್ಲೇ ಮಾಡಾಕತ್ತೀನಲ್ಲ ಆ ನಂಬರ್ಗೆ ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರೋಂಗಿಲ್ಲ. ಈಗ ಭಾಳ ಟ್ರೆಂಡಿಂಗಲ್ಲಿ ಓಡಾಕತ್ತಿರೋ ಸೀರೆ ಅಂತಂದ್ರೆ ಇವ Mysuru semi crepe silk saree ನೋಡಿರಿ, ಭಾಳಷ್ಟು ಸೇಲ್ನೂ ಆಗ್ಯಾವ. ಮತ್ತು ಇಲ್ಲ ಅದ್ರ ಜೊತೆಗೆ ಇಳಕಲ್ ಸೀರೆನೂ ಸಹಿತ ನಾನು ಸೇಲ್ ಮಾಡ್ತೀನಿ, ಅದು ನಿಮ್ಗೆಲ್ಲರಿಗೂ ಗೊತ್ತು. ಹೊಸದಾಗಿ ಯಾರಾದರೂ ನೋಡಾಕತ್ತೀರಿ ಅಂದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಯವರಿಗೆ ಶೇರ್ ಮಾಡಿರಿ. ನಾನು ಯೂಟ್ಯೂಬ್ ವೀಡಿಯೋ ಜೊತೆ ಸೀರೆನೂ ಆನ್ಲೈನಲ್ಲಿ ಸೇಲ್ ಮಾಡ್ತೀನಿ. ನಿಮ್ಮಿಂದ ನನ್ಗೆ ಭಾಳ ಹೆಲ್ಪ್ ಆಕೈತಿ ನೀವು ವಿಡಿಯೋನ ಶೇರ್ ಮಾಡೋದ್ರಿಂದ. ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಯವ್ರು ಯಾರಾದರೂ ತೊಗೊಂಡ್ರಂದ್ರೆ ಅದರಿಂದ ನನ್ಗೆ ಇನ್ನೂ ಭಾಳ ಹೆಲ್ಪ್ ಆಕೈತಿ. ಇಳಕಲ್ ಸೀರೆ ಒಳಗೆ ಭಾಳಷ್ಟು ನಮೂನಿ ಸೀರೆ ಬರ್ತಾವೆ, ಕಾಟನ ಬರ್ತಾವೆ, ಅದರಲ್ಲಿ ಹ್ಯಾಂಡ್ಲೂಮ ಪವರ್ಲೂಮ್ ಬರ್ತಾವೆ. ಈಗ ಇಲ್ಲಿ ಏನು ತೋರ್ಸಾಕತ್ತೀನಲ್ಲ ಕೆಲ್ ಗಾಯತ್ರಿ ಬಾರ್ಡರ್ದು ಸಾರಿ ಏನು ಬರ್ತಾವಲ್ಲ, ಭಾಳ ಅಂದ್ರೆ ಭಾಳ ಚಂದ ಆಕ್ಕವ. ಈಗೆಲ್ಲ ಭಾಳ ಟ್ರೆಂಡಿಂಗಲ್ಲಿ ಅದಾವಲ್ಲ ಟ್ರೆಡಿಷ್ನಲ್ ಸ್ಟೈಲಲ್ಲಿ ನಾವು ಸೀರೆನ ವೇರ್ ಮಾಡ್ಬೇಕಂತ ಅಂದ್ಕೊಂಡಾಗ ಇಳಕಲ್ ಸೀರೆ ಅಂದ್ರೆ ಮಸ್ತ್ ಪೈಕಿ ಕಾಣಿಸ್ತಾವೆ. ನಮ್ಮ ಕಡೆ ಜಾಸ್ತಿ ಏನು ತೊಗೊಳೋದು ಕಡಿಮೆ, ಬೆಂಗಳೂರು, ಉಡುಪಿ ಆ ಕಡೆ ಎಲ್ಲ ಜಾಸ್ತಿ ತೊಗೋತಾರೆ. ಒಬ್ಬರು ಮೇಡಮ್ ಅಂತೂ ರೆಗ್ಯುಲರಾಗಿ ಸೀರೆ ತೊಗೋತಾರೆ ಅವ್ರು, ಇಳಕಲ್ ಸಾರಿ, ಕಾಟನ್ ಸಾರಿ. ರೇಟ್ ಎಷ್ಟೇ ಇರಲಿ ರೇಟ್ ಎಷ್ಟೇ ಇರಲಿ ಇದನ್ನು ಮಾಡೋಂಗಿಲ್ಲ, ನಮ್ಗೆ ನಿಮ್ಮ ಕಡೆ ಸೀರೆ ಅಂತಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಅಂತ ಹೇಳ್ತಾರೆ. ಇವತ್ತು ಸಹಿತ ಎರಡು ಸೀರೆ ಆರ್ಡರ್ ಮಾಡಿದ್ರೆ ಖುಷಿ ಆಕೈತೆ ನನಗೆ. ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಯವ್ರಿಗೆ ವಿಡಿಯೋನ ಶೇರ್ ಮಾಡಿರಿ.